Hi hello friends, welcome back to ನಿಮ್ಮ class. ಈಗ ನಾವು ನೋಡ್ತಿರೋದೇನೆಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಯೂನಿಟ್ ಎರಡು ಸಾವಿರದ ಇಪ್ಪತ್ತೈದರ unit test two first P U C board test key answer ಮಾಡೋಣ. ಚೂಸ್ the correct ಆನ್ಸರ್ಗೆ ಫಸ್ಟ್ ಏನಿದೆ, the range of simple correlation coefficient lies between ಅಂತ ಇದೆ. ಇದನ್ನ ನೀಟಾಗಿ ಅರ್ಥ ಮಾಡ್ಕೊಂಡು ನೋಡೋದಾದರೆ ಆನ್ಸರ್ ಬಂದು ಇದಕ್ಕೆ ಡಿ. ನೆಕ್ಸ್ಟ್ ಕ್ವಶನ್ ಇದೆ, which of the following activities is not considered as productive work. ಇದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರೊಡಕ್ಟಿವ್ ವರ್ಕ್ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು household activities, option A. Sustainable development goals are to be achieved by the year. ಯಾವಾಗ ಅಚೀವ್ಡ್ ಆಯಿತು ಅಂದರೆ ಟು ತೌಸಂಡ್ ಟ್ವೆಂಟಿ ತರ್ಟಿಲಿ ಅಚೀವ್ಡ್ ಆಗುತ್ತೆ. ನೆಕ್ಸ್ಟ್ ನೋಡಿ, index number are the expressed in percentage ಅಂತ ಒಂದನೇದಕ್ಕೆ. In the India diseased unemployment can be see more dash sector. ಯಾವ ಸೆಕ್ಟರಲ್ಲಿ ನಾವು ಜಾಸ್ತಿ ಅನ್ಎಂಪ್ಲಾಯ್ಮೆಂಟ್ನ ನೋಡ್ತೀವಿ ಅಂತ ಕೇಳಿದ್ದಾರೆ. ಇನ್ನು ಇದು ಅಗ್ರಿಕಲ್ಚರಲ್ಲಿ ಬರುತ್ತೆ, ಅಗ್ರಿಕಲ್ಚರ್ ಐದನೇದು. ನೆಕ್ಸ್ಟ್ ಬರೋದು ಫಾರೆಸ್ಟ್ is ಚ ಡ್ಯಾಶ್ ರಿಸೋರ್ಸಸ್. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ ಕಾಮನಾಗಿ, ರಿನ್ಯೂವಬಲ್ ರಿಸೋರ್ಸಸ್. ನೆಕ್ಸ್ಟ್ ಬಂದು I match the following I P A. ಇದು ಯಾರು ಚಿಕ್ಕ ಮಕ್ಳು ಕೊಟ್ಟರು ಬರೆದು ಬಿಡ್ತಾರೆ. Almost A P I agriculture productive index ಇದು ಫಸ್ಟ್ನೇದಕ್ಕೆ. ಸರ್ವಿಸ್ ಸೆಕ್ಟರ್, ಸರ್ವಿಸ್ ಸೆಕ್ಟರ್ ಬಂದು ಟ್ರಾನ್ಸ್ಪೋರ್ಟ್ ಆ್ಯಂಡ್ ಟ್ರೇಡ್ ಬರುತ್ತೆ ಎರಡನೇದು. ಬಯೋಪಾಸ್ಟ್ ಕಂಟ್ರೋಲ್, ಬಯೋಪಾಸ್ಟ್ ಕಂಟ್ರೋಲ್ ಬಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಬರುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗಿ, next main state the meaning of inflation. ಇದು ನಿಮ್ಮ ಟೀಚರ್ಸ್ ನಿಮಗೆ ನೋಟ್ಸಲ್ಲಿ ಬ ಕೊಟ್ಟಿರ್ತಾರೆ, ಹುಡಿಕೊಂಡು ಬರೀರಿ. ಆ್ಯಂಡ್ what is environment ಕೂಡ ಅದೇ. And what is positive correlation, give an example. And what is the consumer price index, how do you calculate. ಇದು ಯಾವ ಥರ ಇದು ಅಂದರೆ ಎರಡು ಮಾರ್ಕ್ಸ್ದು ಗೆ ಫಸ್ಟು ಪಾರ್ಟ್ ಎಲಿ ಎರಡು ಚಾಪ್ಟರ್ ಇರುತ್ತೆ, ಪಾರ್ಟ್ ಬಿಲಿ ಎರಡು ಚಾಪ್ಟರ್ ಇರುತ್ತಲ್ವಾ. ನೀವು ಒಂದೊಂದು ಚಾಪ್ಟರ್ ಓದ್ಕೊಂಡ್ರೆ ಎರಡು ಮಾರ್ಕ್ಸ್ ಕ್ವಶನ್ಗೆ ಆರಾಮಾಗಿ ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಸ್ಕ್ಯಾಟರ್ ಡಯಾಗ್ರಾಮ್. ಇದು ಫಿಕ್ಸ್ಡ್ ಕ್ವಶನ್, ಎಲ್ಲ ಸಲನೂ ಬರುತ್ತೆ. ನಾಲ್ಕು ಮಾರ್ಕ್ಸಲ್ಲಿ ಫಿಕ್ಸ್ಡ್ ಕ್ವಶನ್ ಅಂತಲೇ ಹೇಳ್ಬೋದು. ಇದು ಈಸಿಯಾಗಿ ಎಲ್ಲರೂ ತಗೋಬೋದು. How how does you index number help to economic policy making, explain. ಇದೇನು ನೀವು ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ. ಫೋರ್ ಮಾರ್ಕ್ಸ್ದು ಸ್ಕ್ಯಾಟರ್ ಡಯಾಗ್ರಾಮ್ ಬಿಡ್ಸ್ಕೊಂಡ್ರೆ ನಿಮ್ಗೆ ನಾಲ್ಕು ನಾಲ್ಕು ಮಾರ್ಕ್ಸ್ ಅಲ್ಲೇ ಫಿಕ್ಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಫೋ ಪಾರ್ಟ್ ಬಿಲ್ ಬರೋದಾದರೆ ಆಪ್ಷನ್ ಇರುತ್ತೆ. ನೀವು ಎರಡು ಚಾಪ್ಟರ್ ಯಾವುದೋ ಒಂದು ಚಾಪ್ಟ್ರ್ ಪರ್ಫೆಕ್ಟಾಗಿ ಓದ್ಕೊಂಡ್ರಿ ಅಂದರೆ ನಿಮಗೆ ಪಕ್ಕ ಫಿಕ್ಸು. ನೆಕ್ಸ್ಟ್ ಬಂದು ಸಿಕ್ಸ್ ಮಾರ್ಕ್ಸು ಫಸ್ಟ್ನೇ ಪಕ್ಕ ಕಾರ್ಲೇಷನ್ ಇದು ಲೆಕ್ಕ ಬಂದೇ ಬರುತ್ತೆ ಆರು ಮಾರ್ಕ್ಸ್ಗೆ. ಇದೊಂದು ಪಕ್ಕ ಓದ್ಕೊಬಿಡಿ. And describe the C P I, W P I and I I P, ಇದೆಲ್ಲ ಕಾಮನ್ನು, ನೀಟಾಗಿ ಓದ್ಕೊಳ್ಳಿ. Analyse the grow and six marks theory ಬಂದರೆ ಎರಡು ಚಾಪ್ಟರ್ ಇರುತ್ತಲ್ಲ, ಅದ್ರಲ್ಲಿ ಒಂದು ಚಾಪ್ಟರ್ ಓದ್ಕೊಂಡ್ರೆ ಪಕ್ಕ ಫಿಕ್ಸ್ ಬರುತ್ತೆ, ಎರಡರಲ್ಲಿ ಒಂದು. Analyse the growth and the changing the structure in the unemployment in India. India was absent natural resources sustains. ಇದೇನು ಮಾಡೋಕ್ಕೋಗ್ಬೇಡಿ ನೀವು, ಕರೆಕ್ಟಾಗಿ ಒಂದು ಚಾಪ್ಟ್ರಲ್ಲಿರೋ ಎಲ್ಲ ಫೋರ್ ಆರ್ ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಓದ್ಕೊಬಿಡಿ. ಒಂದೇ ಒಂದು ಚಾಪ್ಟರ್ ಸಾಕು, ಇನ್ನೊಂದು ಚಾಪ್ಟರ್ ಏನು ಓದೋಕೆ ಹೋಗ್ಬೇಡಿ, ನಿಮಗೆ ಚಾಯ್ಸ್ ಇರುತ್ತೆ. ಪಿ ಒ ಕ್ಯೂ ಕ್ವಶನ್ಸ್ ಬಂದು ಎರಡು ಕೇಳಾಕ್ತಾರೆ. ರೈಟ್ ಅಬೌಟ್ ಸೆನ್ಸೆಕ್ಸ್, ಇದು ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಎರಡರಲ್ಲಿ ಒಂದು ಬರೀಬೇಕು. Make a five list make a list of any five items can be recycled. ಯಾವ್ಯಾವ ರೀಸೈಕಲ್ ಮಾಡ್ತೀವಿ ಅನ್ನೋದನ್ನು ಇದು ಹೆವಿ ಈಸಿ ಉಂಟು, ಇದನ್ನೇ ಬರೆದ್ಬಿಟ್ರೆ ಫೈನ್. ಇದು ಇದು ಬಂದೇ ಬರುತ್ತೆ ಫಿಕ್ಸ್ ಕ್ವಶನ್ನು. ಏನಿಲ್ಲ, ಪ್ಲ್ಯಾಸ್ಟಿಕ್ಕು, ಮೆಟಿ ಮೆಟಲ್ಲು ಇಷ್ಟು ಬರೆದ್ರೆ ನಾವು ಎರಡು ಐದು ಕೇಳಿರೋದ್ರಿಂದ plastic, metal and bottle, iron ಈ ಥರ ಬರೆದ್ರೆ ಸಾಕು. ಓಕೆ, ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಪ್ಲೀಸ್. ಹಾಗೆ ವೀಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ.